ಪಾಟೀಲ್, ಎಂ ಇಸಾಕ್ ಸರ್ ಅವರೇ, ಕಾರ್ಯದರ್ಶಿಗಳಾಗಿರುವ ಶರಣು ಬಸಪ್ಪ, ಮಹೇಂದ್ರ ಕುಮಾರ್ ಅವರೇ, ಖಜಾಂಚಿಗಳಾಗಿರುವ ಮಂಜುಳಾ ಮೇಡಮ್ ಅವರೇ.
ಅವರು ಅಸಂಘಟಿತ ಕಾರ್ಮಿಕರ 84 ಲಕ್ಷ ಎಲ್ಲ ವರ್ಗಗಳ ಎಲ್ಲ ಕಾರ್ಮಿಕ ಪರವಾಗಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ತುಂಬಾ ಉಗ್ರವಾದ ಹೋರಾಟಗಳನ್ನ ರೂಪಿಸ್ತಾ ಇದ್ದಾರೆ. ಆ ಉಗ್ರವಾದ ಹೋರಾಟಗಳ ಮುಖಾಂತರ ಹಲವಾರು ವರ್ಗಗಳಿಗೆ ಹಲವಾರು ಇಲಾಖೆಗಳಲ್ಲಿ ಅನುಕೂಲಗಳು ಆಗಿವೆ. ಅವ್ರ ಪರವಾಗಿ ಕಾನೂನು ಕೂಡ ರೂಪುಗೊಂಡಿದೆ. ಆಲ್ರೆಡಿ ಲಕ್ಷಾಂತರ ಫಲಾನುಭವಿಗಳು ಅವರ ಋಣಿಯಲ್ಲಿದ್ದಾರೆ. ಬಂಧುಗಳೇ, ಅವರು ಒಬ್ಬ ವ್ಯಕ್ತಿಯಲ್ಲ, ಅಪೂರ್ವವಾದ ಶಕ್ತಿ, ಅದ್ಭುತವಾದ ಶಕ್ತಿಯವರು. ಅವರು ಮನಸ್ಸು ಮಾಡಿದ್ರೆ ನಿಮ್ಮ ಜಾಗಕ್ಕೆ ನಿಮಗೆ ಯಾವ ಮಂತ್ರಿ ಬೇಕು ಆ ಮಂತ್ರಿಗಳನ್ನ ಇಲ್ಲಿಗೆ ಕರೆಸಿಕೊಳ್ಳುವ ಶಕ್ತಿ ಅವರಲ್ಲಿದೆ. ಅವರ ಮಾತಿನ ಶೈಲಿ ಎಲ್ಲ ವರ್ಗಗಳಿಗೂ ಕೂಡ ಯಾವುದೇ ರೀತಿಯ ಪದವಿ ಹೊಂದಿರುವ ಯಾವುದೇ ಮಂತ್ರಿಗಳು ಕೂಡ ಅವರ ಒಂದು ಮನವಿಗೆ ಹೋಗೊಟ್ಟು ಸ್ಥಳಕ್ಕೆ ಬರ್ತಾರೆ. ಈಗ ನಮ್ಮ ಪಾವಗಡ ಶ್ರೀರಾಮ್ ಸಾಹೇಬರು, LRF president, high court.
ಅವರೆಲ್ಲನೇ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ವಿರೋಧ ಪಕ್ಷದ ನಾಯಕರ ವಿರುದ್ಧ ಬರೆದ್ಬಿಟ್ರೆ ಅವರು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ನಾವೆಲ್ಲ ಕನ್ನ ಪತ್ರಕರ್ತರು, ನಾವು ಯಾವ ಮುಖ್ಯಮಂತ್ರಿ ಪರವನೂ ಇಲ್ಲ, ವಿರೋಧದ ಪಕ್ಷದ ನಾಯಕರ ಪರವಾಗಿ ಇಲ್ಲ, ಯಾವ ಪಕ್ಷದ ಪರವಾಗಿ ಇಲ್ಲ. ಪ್ರಾಮಾಣಿಕವಾಗಿ ಜನರ ಧ್ವನಿಯಾಗಿರೋರೇ ನಮ್ಮ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು. ಇವರು ಜನರ ಧ್ವನಿ. ಯಾರು ಹಂಗ ಗುಲಾಮಿಲ್ದಂಗೆ, ಯಾವ ಗುಲಾಮಿ ಕೆಲಸ ಇಲ್ದಂಗೆ ಜನರ ಧ್ವನಿಯಾಗಿ ಜನರ ಕಷ್ಟಗಳನ್ನ, ಜನರ ನೋವುಗಳನ್ನ, ಜನರ ನೋವುಗಳನ್ನ, ಈ ದೇಶದ ಕಾರ್ಮಿಕರ ಬಗ್ಗೆ ಧ್ವನಿ ಎತ್ತಬೇಕು, ರೈತರ ಬಗ್ಗೆ ಧ್ವನಿ ಎತ್ತಬೇಕು, ಬಡವರ ಬಗ್ಗೆ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತರ ಏಕೈಕ ಪ್ರಾಮಾಣಿಕ ನಾಯಕ ಯಾರಪ್ಪ ಅಂದ್ರೆ ಅವರೇ ಈ ಕಾರ್ಯನಿರತ ಪತ್ರಕರ್ತರು. ಅದು ಪತ್ರಕರ್ತರಿಂದ ಮಾತ್ರ ಸಾಧ್ಯ. ಅದು ಏನಾದರೂ ಕೂಡ ಪ್ರಜಾಪ್ರಭುತ್ವ ಉಳಿದಿದೆ ಅಂದ್ರೆ, ಆ ಪ್ರಜಾಪ್ರಭುತ್ವ ಉಳಿದಿದೆ ಅಂದ್ರೆ ಈ ಮಾಧ್ಯಮದವರಿಂದ ಮಾತ್ರ ಸಾಧ್ಯ, ಅದು ನಿಮ್ಮಿಂದಲೇ. ಹಂಗಾಗಿ ಅವರ ಬೇಡಿಕೆಗಳು ಮೂಲಭೂತ ಹಕ್ಕು. ಅದು ಏನು ಇವರು ಮಂತ್ರಿಗಳಿದಾರಲ್ಲ, MLAಗಳು, ಸಾವಿರಾರು ಕೋಟಿ ಸರ್ದಾರರು. ಎಷ್ಟು ಕೋಟಿ? ಸಾವಿರಾರು ಕೋಟಿ ಸರ್ದಾರರು. ಈ ಸಾವಿರಾರು ಕೋಟಿ ಸರ್ದಾರಕ್ಕೆ ನಾವು ಮೈಕ್ ಕೊಟ್ಟಾಗ ಆ ಮಂತ್ರಿ, ಕ್ಯಾಬಿನೆಟ್ ದರ್ಜೆ ಸಚಿವರದು, ಮುಖ್ಯಮಂತ್ರಿದು, MLA ಪ್ರಮಾಣ ವಚನ ಮಾಡ್ತಾರಲ್ಲ, ಸಂವಿಧಾನ ಪೀಠಿಕೆಯಲ್ಲಿ ಪ್ರಮಾಣ ವಚನ ಮಾಡ್ತಾರೆ. ಸಂವಿಧಾನ ಏನೇನಿದೆ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಇವತ್ತು ರಾಜ್ಯದಲ್ಲಿ 176 ತಾಲೂಕಲ್ಲಿ, 31 ಜಿಲ್ಲೆಯಲ್ಲಿ ಎಷ್ಟು ಜನ ಪತ್ರಕರ್ತರಿಗೆ ನಮ್ದು ಸ್ವಂತ ಮನೆ ಇದೆ? ನೀವು 2, 3, 4, 5, 6 ಮನೆಗಳು ಕಟ್ಕೊಂಡಿದ್ದೀರಲ್ಲ, ನಿಮ್ಮ ಹೆಂಡತಿಗೊಂದು ಮನೆ, ನಿಮ್ಮ ಒಬ್ಬ ಪತ್ನಿಗೊಂದು ಮನೆ, ಇನ್ನೊಬ್ರಿಗೊಂದು ಮನೆ ಕಟ್ಸ್ಕೊಂಡಿದ್ದೀರಾ ಸ್ವಾಮಿ. ಕಟ್ಸ್ಕೊಳ್ಳಿ, ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ. ನೀವು ಕಟ್ಸ್ಕೊಳ್ಳೋದೇ ಕೆಲಸ. ಆ ರೀತಿ ಮನೆಗಳು ಮಾಡ್ಕೊಂತೀರ, ಹಂಗೆಲ್ಲ ಮಾಡ್ಕೊಂತೀರ. ಪಾಪ ನೀವು ಕೋಟಿಗಟ್ಟಲೆ ಲೂಟಿ ಮಾಡೋದು ಅದಕ್ಕೋಸ್ಕರನೇ, ಜನರಿಗೋಸ್ಕರ ಅಲ್ಲ. ನೀವು ಹೆಂಗಾದ್ರೂ ಲೂಟಿ ಮಾಡ್ಕೊಳ್ಳಿ, ಈ ದೇಶ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತು ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ತನ್ನ ಜೀವನ ನೋಡ್ಕೊಂಡಂಗೆ ಸಮಾಜ ತಿದ್ದಬೇಕು, ಪ್ರಜಾಪ್ರಭುತ್ವ ಎತ್ತಿಡಬೇಕಂತ ಹೋರಾಟ ಮಾಡಿ ಈ ಪತ್ರಕರ್ತರ ಮತ ಕೊಡಿ. ಯಾಕೆ ಸುಮ್ಮನೆ ಭಾಷಣಗಳು ಮಾಡ್ತೀರಾ? ಯಾಕೆ ಪ್ರಮಾಣ ವಚನ?
ಅಂತ ಆ ಯಾತನೆ, ಆ ವೇದನೆ, ಅವರ ಪ್ರಯಾಣ, ಅವರ ದುಗುಡ. ಇವತ್ತು ಒಬ್ಬ ಪತ್ರಕರ್ತ ಮನೆಯಿಂದ ಹೊರಗಡೆ ಹೊರತಾನಂದ್ರೆ ಸಿದ್ದರಾಮಯ್ಯನವರೇ, ನಿಮಗೆ ಎಸ್ಕಾರ್ಟ್ಗಳಿದೆ, ಬೆಂಬಲ ಇದೆ, ನೀವೇ ದುಡ್ಡು ಕೊಟ್ಟು ಬೆಂಬಲಿಗರನ್ನ ಕರ್ಸ್ಕೊಳ್ತೀರಿ. ಆದ್ರೆ ಒಬ್ಬ ಪತ್ರಕರ್ತ ಒಂದು ವರದಿಗೆ ಹೊರಟ್ರೆ ತನ್ನ ಹೆಂಡತಿ ಮಕ್ಕಳನ್ನ ಬಂದು ಸೇರುವವರೆಗೂ ಅವನಿಗೆ ಗ್ಯಾರಂಟಿ ಇಲ್ಲ. ಅವನ ಹತ್ರ ಹರಿತವಾದ ಆಯುಧಗಳಿಲ್ಲ ಸರ್, ಬುಲೆಟ್ ಪ್ರೂಫ್ ಡ್ರೆಸ್ಗಳಿಲ್ಲ. ಅವನ ಹತ್ರ ಇರುವಂತ ಒಂದೇ ಒಂದು ಆಯುಧ ಒಂದು ಪೆನ್ನು, ಒಂದು ಪೇಪರ್ ಮಾತ್ರ. ಸಿದ್ದರಾಮಯ್ಯನವರೇ, ಇವತ್ತು ನೀವು ಎಸಿಯಲ್ಲಿ ಕೂತ್ಕೊಂಡು ವಿಕಾಸಸೌಧದಲ್ಲಿ, ಸುವರ್ಣಸೌಧದಲ್ಲಿ, ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತಾ ಇದ್ದೀರಿ. ಇವತ್ತು ನೀವು ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಕುಳಿತಿದ್ದೀರಿ ಅಂದ್ರೆ ಅದಕ್ಕೆ ಮಾಧ್ಯಮ ಮಿತ್ರರು ಶಬ್ದಕ್ಕೆ ಶಬ್ದ, ಪದಕ್ಕೆ ಪದ ಜೋಡಿಸಿ ನಿಮ್ಮನ್ನ ಹೈಲೈಟ್ ಮಾಡಿದ್ರಲ್ಲ, ಅದಕ್ಕೋಸ್ಕರವೇ ನೀವು ಈ ಸ್ಥಾನವನ್ನು ಇವತ್ತು ಅಲಂಕರಿಸಿದಿರಿ. ಆದ್ರೆ ನಿಮ್ಮನ್ನ ಯಾವ ಸ್ಥಾನಕ್ಕೆ ತಗೊಂಡು ಪತ್ರಕರ್ತರು ಹೋದ್ರು, ಆದ್ರೆ ಪತ್ರಕರ್ತರ ನೀವು ಕಾಲಿಂದ ಒದಿತಿದ್ದೀರಿ. ನೀವು ಜ್ಞಾಪಕ ಇಟ್ಕೋಬೇಕು, ನೀವು ಯಾವುದರ ಮುಂದೆ ಬಂದು ಮಾತಾಡ್ತೀರಿ. ವಿಧಾನಸೌಧ ಮೆಟ್ಲತ್ತಬೇಕಾದ್ರೆ ಪತ್ರಕರ್ತರು ಮೈಕ್ ಹಿಡಿದು ನಿಮ್ಮ ಮುಂದೆ ಬರ್ತಾರೆ, ನೀವು ಹೇಳುವಂತ ಮಾತುಗಳನ್ನ ಬಿತ್ತರಿಸ್ತಾರೆ. ಮತ್ತೆ ನೀವು ನಿಮ್ಮ ಕಾರ್ಯಕ್ರಮವನ್ನು ಮುಗಿಸಿ ಬರಬೇಕಾದ್ರೆ ಮತ್ತೆ ಅದೇ ಪತ್ರಕರ್ತರು ನಿಮ್ಮ ಮುಂದೆ ನಿಂತಿರ್ತಾರೆ. ಇವರಿಗೆ ನೀವು ಕೊಟ್ಟ ಕೊಡುಗೆ ಏನು? ಇವತ್ತು ಈ ಬೆಳಗಾವಿ ಜಿಲ್ಲೆಯಲ್ಲಿ ಪತ್ರಕರ್ತರನ್ನ ಈ ಪೆಂಡಾಲ ಮೇಲೆ ಕೂರಿಸಿರೋದು ನಮ್ಮ ಸೌಭಾಗ್ಯ ಅನ್ಕೊಳ್ತೀವಿ ನಾವು. ಇದು ಬಹಳ ದೊಡ್ಡ ವಿಷಯ ಅಲ್ಲ ಸರ್. ಮುಂದಿನ ದಿನಗಳು ಬರುತ್ತೆ. ದಯಮಾಡಿ ಈ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಏನಿದೆ, ಇದರ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಬಂಗಲೆಯವರ ಮುಖಾಂತರ ನಿಮಗೇನು ಮನವಿ ಪತ್ರ ಬಂದಿದೆಯೋ ದಯಮಾಡಿ ಅದಕ್ಕೆ ಸ್ಪಂದಿಸಿ. ನಿಮಗೋಸ್ಕರ ನಿಮ್ಮ ಸ್ಥಾನವನ್ನ ಭದ್ರಪಡಿಸುವುದಕ್ಕೂ ಆದಂತ ದೇಶ ಕಟ್ಟುವುದಕ್ಕೂ ಮೊದಲನೇ ಆಯುಧವೇ ಪತ್ರಕರ್ತ. ಯಾರು ಮಾಡದೇ ಇರುವಂತ, ತೆರೆ ಮರೆಯಲ್ಲಿರುವಂತ, ಈಗ ಉಚ್ಚ ನ್ಯಾಯಾಲಯ ಕೂಡ ಹೇಳಿದೆ, ದೇಶದ ನಾಲ್ಕನೇ ಅಂಗ ಅಂತ ಹೇಳಿ ಗುರುತಿಸಿದೆ. ಆದ್ರೆ ನೀವು ಗುರುತಿಸಿಲ್ಲ ಸರ್, ದಯಮಾಡಿ ಗುರುತಿಸಿ. ಇವತ್ತು ಒಂದು ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ಒಂದು ಚಿಕ್ಕ ಮನವಿ ಪತ್ರವನ್ನು ನಿಮ್ಮ ಕೈಯಲ್ಲಿ ಕೊಡ್ತಾ ಇದ್ದೀವಿ ಸರ್. ನಿಮ್ಮ MLA, ನಿಮ್ಮ MLC, ನಿಮ್ಮ ವಿಧಾನಸೌಧ, ನಿಮ್ಮ ವಿಕಾಸಸೌಧ, ನಿಮಗಿರುವಂತಹ ಎಸ್ಕಾರ್ಟ್ಗಳು, ಇವುಗಳ ಖರ್ಚುಗಳನ್ನು ದಯಮಾಡಿ ಕಡಿಮೆ ಮಾಡಿ ಅದರಲ್ಲಿ 1 ರೂಪಾಯಿನ ಪತ್ರಕರ್ತರಿಗೆ ಕೊಡಿ. ನಿಮಗೆ ಅವರ ಮಕ್ಕಳ, ಅವರ ಮನೆಯವರ ಆಶೀರ್ವಾದ ಇರುತ್ತೆ. ಈ ಆಶೀರ್ವಾದದಲ್ಲಿ ದೇವರು ನಿಮಗೆ ಇನ್ನೂ ಒಂದು 5 ವರ್ಷ ಆಯುಸ್ಸು ಕೂಡಿಸಿ ಕೊಡ್ಬೋದು, ಇನ್ನೂ 5 ವರ್ಷ ಅಧಿಕಾರ ಕೊಡ್ಬೋದು. ಪತ್ರಕರ್ತರನ್ನ ಮರೆತ್ರೆ ನೀವು ಕುಡಿಯುವ ಜೀವಜಲವನ್ನ ಮರೆತ ಹಾಗೆ. ಸಿದ್ದರಾಮಯ್ಯನವರೇ, ದಯಮಾಡಿ ಗಮನಿಸ್ರಿ. ಜಾಸ್ತಿ ಮಾತಾಡೋದಕ್ಕೆ ನಮಗೆ ಅಷ್ಟು ಸಮಯಗಳಿಲ್ಲ. Media is so busy in 24 hours, 365 days. Please listen our voice. ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮ ರಾಜ್ಯಾಧ್ಯಕ್ಷರಿಗೂ ಮತ್ತು ಇಲ್ಲಿರುವಂತ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳು. ಧ್ವನಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ, ಪತ್ರಕರ್ತರ ಮತ್ತು ಎಲ್ಲ ಕ್ಯಾಮರಾಮ್ಯಾನ್ಗಳಿಗೂ ನನ್ನ ವಂದನೆಗಳನ್ನು ಹೇಳ್ತಾ, ಸ್ತ್ರೀ ಶಕ್ತಿಗಳಿಗೆ ಅದು ದೊಡ್ಡ ಪ್ರಶ್ನೆ ಅಲ್ಲ. ನೀವು ಕೊಟ್ಟಿದ್ದೀರಿ, ನೀವು ಕೊಡುವಂತ ಸೌಭಾಗ್ಯವನ್ನ ಪಡ್ಕೊಳ್ಳೋದಕ್ಕೆ ಈ ರಾಜ್ಯದ ಜನತೆ ಅರ್ಹರಿದ್ದಾರೆ. ನೀವು ಕೊಡ್ತಾ ಇದ್ದೀರಿ. ನೀವು ಕೊಡ್ತಾ ಇರುವಂತ ಪ್ರತಿ, ನೀವು KSRTC ಬಸ್ನಲ್ಲಿ ನೀವು ಪ್ರಯಾಣ ಮಾಡಿದ್ರೆ ಈ ಎಡಗಡೆ ಮತ್ತು ಬಲಗಡೆಯಲ್ಲಿ ಒಂದು ಚಿಕ್ಕ ಸದಸ್ಯರಿಗೆ ಅಂತ. ಸ್ತ್ರೀ ಶಕ್ತಿಗಳ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ನಿಮಗೆ ಅಧಿಕಾರ ಇದೆ. ಆದರೆ ನಿಮ್ಮ ಎಲ್ಲ ದೈನಂದಿನ ವಿಚಾರಗಳನ್ನ ನೀವು ಕೇಕ್ ಕಟ್ ಮಾಡೋದ್ರಿಂದ ಹಿಡಿದು, ನಿಮ್ಮ ಉದ್ಘಾಟನೆ ಸಭೆ ಸಮಾರಂಭಗಳಿಂದ ಹಿಡಿದು, ನಿಮ್ಮನ್ನ ಹೈಲೈಟ್ ಮಾಡಿ, ಪ್ರತಿಯೊಂದು ಶಬ್ದಕ್ಕೆ ಶಬ್ದವನ್ನ ಕೂಡಿಸಿ, ನಿಮ್ಮನ್ನ ಹೊಗಳಿ, ದೇಶದ ಮತ್ತು ರಾಜ್ಯದ ಕಾನೂನು ಸುವ್ಯವಸ್ಥೆಯಿಂದ ಹಿಡಿದು ಸಾರ್ವಜನಿಕರಿಗೆ ತಲುಪಬಹುದಾದಂತ ವಿಶೇಷವಾದ ಮಾಹಿತಿಗಳಾಗಲಿ ಮತ್ತು ಕಾರ್ಯಕ್ರಮಗಳಾಗಲಿ ಜನರಿಗೆ ಮುಟ್ಟಿಸುವಂತ ಪತ್ರಕರ್ತರಿಗೆ ಅದೇ ಬಸ್ಸಿನಲ್ಲಿ ಒಂದು ಫ್ರೀ ಸೀಟು ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಿಮ್ಮ ಮನಸ್ಸಿನ ಆ ಅಂತರಾಳದ ಧ್ವನಿ ಎಷ್ಟು ಕೀಳು ಮಟ್ಟದ್ದಾಗಿದೆ ಎಂಬುದನ್ನ ನೀವೇ ಸಾರ್ವಜನಿಕರಿಗೆ ತೋರಿಸ್ಕೊಟ್ಟಿದ್ದೀರಿ. ಮಾಧ್ಯಮದ ಮುಖಾಂತರ ರಾಮಲಿಂಗಾರೆಡ್ಡಿ ಅವರು, ನಮ್ಮ ಸಾರಿಗೆ ಸಚಿವರು, ಇವರು ಅದನ್ನ ಗಮನಿಸಬೇಕಾಗಿತ್ತು. ಈ ಮನವಿಯನ್ನ ನಾವು ಮಾಡೋ ಬದಲು ಸಿದ್ದರಾಮಯ್ಯ ಅವರಿಗೆ ಅವರೇ ತಲುಪಿಸಬೇಕಾಗಿತ್ತು. ಹೌದು ಸ್ವಾಮಿ, ನಾವು ಇವತ್ತು ಈ ಹಂತ ತಲುಪಿದ್ದೀವಿ, ಇಷ್ಟು ದೊಡ್ಡ ಅಧಿಕಾರದಲ್ಲಿದ್ದೀವಿ. ಒಂದು ಚಿಕ್ಕ ವಿಷಯ ಅಂದ್ರೆ, ನೀವು ಕುಡಿದು ಬಿಸಾಡುವಂತ ನಿಮ್ಮ ಮಿನರಲ್ ವಾಟರ್ ಬಾಟ್ಲಿಗಳಿದೆಯಲ್ಲ, ಅದಕ್ಕೂ ಕೂಡ ಸಮ ಇಲ್ಲ ಪತ್ರಕರ್ತರಿಗೆ ನೀವು ಕೊಡುವಂತ ಒಂದು ಫ್ರೀ ಸೀಟ್ನಲ್ಲಿ. ಅದಕ್ಕೂ ಕೂಡ ಯೋಚನೆ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮನಸ್ಥಿತಿಯನ್ನ ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ನೀವು ಯಾವ ಹಂತದಲ್ಲಿ ಪರ್ಫೆಕ್ಟ್ ಇದ್ದೀರಿ. ಇವತ್ತು ಪ್ರಾಣವನ್ನ ಒತ್ತೆ ಇಟ್ಟು ನ್ಯಾಯಾಂಗವನ್ನಾಗಲಿ, ಕಾರ್ಯಾಂಗವನ್ನಾಗಲಿ, ಅದರಲ್ಲಿ ಬರುವಂತ ಪ್ರತಿ ಮಾಹಿತಿಯನ್ನಾಗಲಿ ದೇಶದ ಕಟ್ಟ ಕಡೆಯ ಪ್ರಜೆಗಳಿಗೆ ತಲುಪಿಸುವ ಕೆಲಸ ಪತ್ರಕರ್ತ ಮಾಡ್ತಾ ಇದ್ದಾನೆ. ಅವನ ಹತ್ರ ಇರೋದು ಐಷಾರಾಮಿ ಜೀವನ ಅಲ್ಲ ಸರ್. ಅವನ ಹತ್ರ ಇರೋದು ಒಂದು ಪೆನ್ನು, ಒಂದು ಪೇಪರ್ ಮಾತ್ರ. ನೀವು ಐಷಾರಾಮಿ ಜೀವನ ಅವನಿಗೆ ಕೊಟ್ಟಿಲ್ಲ. ಆ ಒಂದೇ ಪೆನ್ನು, ಒಂದು ಪೇಪರ್ನಲ್ಲಿ ಅವನು ನಿಮ್ಮನ್ನ ಯಾವ ಪರಿಸ್ಥಿತಿಗೆ ತಂದಿದ್ದಾನಂದ್ರೆ, ನೀವು ಐಷಾರಾಮಿ ಜೀವನ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಮನ್ನ ಐಷಾರಾಮಿ ಜೀವನಕ್ಕೆ ತಗೊಂಡು ಹೋದಂತ ಈ ಪತ್ರಕರ್ತ ಇವತ್ತು ಒಂದೇ ಒಂದು ಲೋಟ ನೀರು ಎಲ್ಲಾದ್ರೂ ಕುಡಿಯೋದಕ್ಕೂ ಕೂಡ ಯೋಚನೆ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದಾನೆ. ಅವರ ಮಕ್ಕಳ ಎಜುಕೇಶನ್ಗಳು ಬರದಾಗಿದ್ದಾವೆ, ಅರ್ಧಂಬರ್ಧದಲ್ಲಿ ಅವರ ಎಜುಕೇಶನ್ಗಳು ನಿಂತಿದೆ. ಬೇಕು. ಸನ್ಮಾನ್ಯ
ಪತ್ರಕರ್ತನ ವಂಚಿಸುತ್ತಿರುವ ಸರ್ಕಾರಕ್ಕೆ, ಪತ್ರಕರ್ತರಿಗೆ ವಂಚಿಸುತ್ತಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ರಾವಣ ರಾಮಯ್ಯನಿಗೆ, ಮಾಧ್ಯಮ ರಾವಣ ರಾಮಯ್ಯ ಸಿದ್ದರಾಮಯ್ಯನಿಗೆ.
ಪತ್ರಕರ್ತರಿಗೆ ವಂಚಿಸುತ್ತಿರುವ ಸರ್ಕಾರಕ್ಕೆ, ಪತ್ರಕರ್ತರಿಗೆ ಕಡಿವಾಣ ಹಾಕುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಾಜ್ಯ ಸಂಘಟನೆ, ಕರ್ನಾಟಕ ರಾಜ್ಯ ಸಂಘದ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಿಗೆ, ಮಲ್ಲಿಕಾರ್ಜುನ್ ಮದಿ ಅವರಿಗೆ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.